Hey, what's up guys, ಆಗಿದ್ದಾರೆ? Hope you guys doing great. So guys, WhatsApp application ಏನಿರುತ್ತೆ, ಆ್ಯಪ್ ನೀವು ಯೂಸ್ ಮಾಡುವಂಥದ್ದು, ಅದು ಪ್ರತಿದಿನ ನಿಮ್ಮ ಒಂದು ಇಮೇಜ್ ಡಾಟಾ, ಯಾವುದೇ ಡೇಟಾ ಬರಲಿ, ನಿಮ್ಮ ಹತ್ರ ಇಮೇಜ್ ಕಳಿಸಿರೋದಾಗಿರಲಿ ಅಥವಾ ಇನ್ನಿತರೆ ಡಾಕ್ಯುಮೆಂಟ್ಸ್ ಕಳಿಸಿರೋದಾಗಿರಲಿ, ಆಟೋ ಡೌನ್ಲೋಡ್ ಆಗುತ್ತೆ, ನಿಮ್ಮ ಸ್ಟೋರೇಜನ್ನು ಫುಲ್ ಮಾಡ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಇವಾಗ ನಾನು ಹೇಳೋ ಒಂದು ಸೆಟ್ಟಿಂಗ್ನಿಂದ ನೀವು ಕಂಪ್ಲೀಟ್ ಆಗಿ ನೀವು ಎಲ್ಲಿವರೆಗೂ ಅದನ್ನು ಡೌನ್ಲೋಡ್ ಮೇಲೆ ಕ್ಲಿಕ್ ಮಾಡೋದಿಲ್ವೋ ಅಲ್ಲಿವರೆಗೂ ಡೌನ್ಲೋಡ್ ಆಗೋದಿಲ್ಲ. ಅಂದರೆ ಆಟೋ ಡೌನ್ಲೋಡ್ ಏನಿರುತ್ತೆ, ವೈಫೈನಲ್ಲಾಗಿರಲಿ ಅಥವಾ ಇಂಟರ್ನೆಟ್ ಮೊಬೈಲ್ ಡಾಟಾನಲ್ಲಾಗಿರಲಿ, ಅದನ್ನು ಕಂಪ್ಲೀಟ್ ಆಗಿ ನೀವು ಸ್ಟಾಪ್ ಮಾಡ್ಬೋದು. ಇದರಿಂದ ನಿಮ್ಗೆ ಆಗೋ ಲಾಭ ಏನು ಅಂತಂದ್ರೆ, ಒಂದು, ನೀವು ಮೊಬೈಲ್ ಡೇಟಾ ಉಳಿಸ್ಬೋದು. ಆ್ಯಂಡ್ ಸೆಕೆಂಡ್ ಥಿಂಗ್ ಬಂದ್ಬಿಟ್ಟು, ಇವಾಗ ಸುಮಾರು ಇಮೇಜ್ ಸ್ಕ್ಯಾಮ್ಗಳು ನಡೀತಾ ಇದೆ. ಅಂದ್ರೆ ಇಮೇಜ್ ಆಟೋ ಡೌನ್ಲೋಡ್ ಆಗೋದ್ರಿಂದ ಅದರಲ್ಲಿ ಏನೋ ಬ್ಯಾಕ್ಗ್ರೌಂಡ್ ಅಲ್ಲಿ ಅಂತ ಒಂದು ಕೋಡ್ ಇರುತ್ತೆ, which is automatic malware ನಿಮ್ಮ ಒಂದು ಮೊಬೈಲ್ನಲ್ಲಿ ಡೌನ್ಲೋಡ್ ಆಗುತ್ತೆ ಆಟೋಮೆಟಿಕ್ಲಿ. ಏನು ಸೊ ಮ್ಯಾಲ್ವೇರ್ ಡೌನ್ಲೋಡ್ ಆಗುತ್ತೆ. ಸೊ ಮ್ಯಾಲ್ವೇರ್ ಡೌನ್ಲೋಡ್ ಆದಾಗ ಅದರಿಂದ ಏನೋ ನಿಮ್ಮ ಒಂದು ಡೇಟಾ ಏನಿರುತ್ತೆ ಮೊಬೈಲಲ್ಲಿ, ಲೈಕ್ ಏನೋ ಮೆಸೇಜಸ್ ಆಗಿರಲಿ ಅಥವಾ ಇನ್ನಿತರೆ ನಿಮ್ಮ ಗ್ಯಾಲರಿಯಲ್ಲಿ ಇರುವಂಥ ಡೇಟಾ ಆಗಿರಲಿ, ಅಲ್ಲಿ ಕಳುವು ಆಗುವಂತ ಮತ್ತು ಸ್ಕ್ಯಾಮ್ ಆಗುವಂತ ಚಾನ್ಸಸ್ ತುಂಬಾನೇ ಜಾಸ್ತಿ ಇರುತ್ತೆ. ಯಾಕಂದ್ರೆ ನಿಮ್ಮ ಮೊಬೈಲ್ಗೆ ಬ್ಯಾಂಕ್ಗಳ ಒ ಟಿ ಪಿ ಕೂಡ ಬರ್ತಾ ಇದೆ. ಸೊ ಅದಕ್ಕೋಸ್ಕರನೇ ಇವಾಗ ಒಂದು ಹೊಸ ಸ್ಕ್ಯಾಮ್ ಕೂಡ ನಡೀತಾ ಇದೆ ಫೋಟೋ ಮುಖಾಂತರ. ಮೊದಲು ಲಿಂಕ್ ಮೇಲೆ ಕಳಿಸ್ತಾ ಇದ್ರು, ಲಿಂಕ್ ಕಳಿಸ್ತಾ ಇದ್ರು ವಾಟ್ಸಪ್ನಲ್ಲಿ. ಇವಾಗ ಫೋಟೋ ಮುಖಾಂತರ ಸ್ಕ್ಯಾಮ್ಗಳು ನಡೀತಾ ಇದೆ. ಆ ಫೋಟೋದಲ್ಲಿ ಬ್ಯಾಕ್ ಗ್ರೌಂಡ್ ಈ ತರ ಒಂದು ಕೋಡಿಂಗ್ ಆಗಿರುತ್ತೆ. ಸೊ ಆ ಜಸ್ಟ್ ಡೌನ್ಲೋಡ್ ಆದ ತಕ್ಷಣ ಏನಿದೆ ಅಂದ್ರೆ ಅದು ನಿಮ್ಮ ಮೊಬೈಲ್ ಅಲ್ಲಿ ಮಾಲ್ವೇರ್ ಡೌನ್ಲೋಡ್ ಆಗುತ್ತೆ, ರೈಟ್? ಸೊ ಅದಕ್ಕೋಸ್ಕರನೇ ಇಂಥವೆಲ್ಲ ಒಂದು ಘಟನೆಗಳನ್ನ ತಡಿಬೇಕು ಅಂತಂದ್ರೆ ನೀವೇನ್ ಮಾಡಬೇಕು, ಫಸ್ಟ್ ಆಟೋ ಡೌನ್ಲೋಡ್ ಏನಿರುತ್ತೆ ಅದನ್ನ ಸ್ಟಾಪ್ ಮಾಡಬೇಕಾಗುತ್ತೆ. ಸೊ ಅದು ಹೇಗೆ ಸ್ಟಾಪ್ ಮಾಡೋದು ಅಂದ್ಬಿಟ್ಟು ಈ ವಿಡಿಯೋದಲ್ಲಿ ನಾನು ನಿಮ್ಗೆ ಹೇಳ್ಕೊಡ್ತಾ ಇದ್ದೀನಿ. ಕಂಪ್ಲೀಟ್ ಆಗಿ ಈ ವಿಡಿಯೋನ ಎಂಡ್ವರೆಗೂ ನೋಡ್ತಾ ಇರಿ guys. Okay,
So auto download stop ಮಾಡಬೇಕು ಅಂದ್ರೆ ತುಂಬಾ ಈಜಿ. ನೀವು ವಾಟ್ಸಪ್ ಓಪನ್ ಮಾಡ್ಕೊಂಡಾದಮೇಲೆ ನೀವು ಸೆಟ್ಟಿಂಗ್ಸ್ ಮೇಲೆ ಬನ್ನಿ, ತ್ರೀ ಬಾಟ್ ಡಾಟ್ ಮೇಲೆ ಕ್ಲಿಕ್ ಮಾಡಿ ಸೆಟ್ಟಿಂಗ್ಸ್ ಮೇಲೆ ಬನ್ನಿ. ಸೆಟ್ಟಿಂಗ್ಸ್ ಮೇಲೆ ಬಂದಾದಮೇಲೆ ಇಲ್ಲಿ ಏನಿದೆ ಅಂತಂದರೆ ನಿಮಗೆ ಸ್ಟೋರೇಜ್ ಆ್ಯಂಡ್ data ಅಂತ ಕಾಣಿಸುತ್ತೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. So storage and data click ಆದಮೇಲೆ ಇಲ್ಲಿ ನೋಡ್ಬೋದು ನೀವು when using mobile data ಅಂತ ಇದೆ. ಸೊ ರೈಟ್, ಇದ್ರ ಮೇಲೆ ಮೀಡಿಯಾ ಆಟೋ ಡೌನ್ಲೋಡ್ ಅಂತ ಏನಿದೆ ಈ ಸೆಕ್ಷನಲ್ಲಿ ಇಲ್ಲಿ ನೋಡ್ಬೋದು ನೀವು. ಸೊ ಇದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ಇಲ್ಲಿ ನೋಡಿ ಪ್ರತಿಯೊಬ್ಬರದ್ದು ಇದು ಆನೇ ಇರುತ್ತೆ. ಡಾಕ್ಯುಮೆಂಟ್ಸ್ ಇಲ್ಲ ಅಂತಂದ್ರೂ ಕೂಡ ಅಟ್ಲೀಸ್ಟ್ ಇವು ಮೂರಾದರೂ ಅಥವಾ ಇವು ಎರಡಾದರೂ ಹಿಂಗೆ ಆನಲ್ಲೇ ಇರುತ್ತೆ. When using mobile data ಇದು ಚೆಕ್ಸ್ ಆನಲ್ಲಿದ್ದರೆ ಏನಾಗುತ್ತೆ ಅಂದರೆ, ನೀವು ಮೊಬೈಲ್ ಡಾಟಾ ಇದ್ದರೂ ಕೂಡ, ಯಾವುದೇ ಮೊಬೈಲ್ ಡಾಟಾದಲ್ಲಿ ಇದ್ದರೂ ಕೂಡ ಯಾರೇ ಒಬ್ಬರು ಲೈಕ್ ಇನ್ನು ಇಮೇಜ್ ಕಳಿಸ್ಲಿ, ಡೇಟಾ ಕಳಿಸ್ಲಿ, ಏನಿದ್ರೆ ಏನೇ ವಿಡಿಯೋ ಕಳಿಸ್ಲಿ, ಅದು ಆಟೋ ಡೌನ್ಲೋಡ್ ಆಗ್ತಾ ಇರುತ್ತೆ ನಿಮ್ಮ ಗ್ಯಾಲರಿಯಲ್ಲಿ, ನಿಮಗೆ ಗೊತ್ತಿಲ್ಲದೇ. ಸೊ ಅದಕ್ಕೋಸ್ಕರ ನೀವು ಇದನ್ನು ಏನು ಮಾಡಬೇಕು ಅಂದರೆ ಆಫ್ ಮಾಡಬೇಕು. ಆಫ್ ಮಾಡಬೇಕು ಅಂದರೆ ನೀವು ಸುಮ್ ಸಿಂಪಲ್ಲು ಜಸ್ಟ್ ಕ್ಲಿಕ್ ಮಾಡಿ ಬಾಕ್ಸಲ್ಲಿ ಆಫ್ ಆಗುತ್ತೆ. ಇಲ್ಲಿ ಓಕೆ ಮೇಲೆ ಕ್ಲಿಕ್ ಮಾಡಿ, that's it. ಅದಾದಮೇಲೆ ಕೆಳಗಡೆಗೆ when connected on wifi ಅಂತ ಇದೆ, ಅದನ್ನು ನೋಡಿ ಆನಲ್ಲಿದೆ, ರೈಟ್. ಸೊ ವೈಫೈಲಿ ನಿಮ್ಗೆ ಕನೆಕ್ಟ್ ಆಗಿದ್ದರೆ ಅಥವಾ ಇನ್ನಿತರ ಯಾವ್ದಾದ್ರು ಹಾಟ್ಸ್ಪಾಟ್ ಯೂಸ್ ಮಾಡ್ತಾಯಿದ್ರೆ ಅವಾಗೂ ಕೂಡ ಏನಿದೆ ಆಟೋಮೆಟಿಕ್ ಡೌನ್ಲೋಡ್ ಆಗೋಕ್ಕೆ ಸ್ಟಾರ್ಟ್ ಆಗಿಬಿಡುತ್ತೆ. ಸೊ ಅವಾಗೂ ಕೂಡ ನೀವು ಏನು ಮಾಡಬೇಕು ಅಂದರೆ ಇಲ್ಲಿ ಆಫ್ ಮೇಲೆ ಕ್ಲಿಕ್ ಮಾಡಿ, ಜಸ್ಟ್ ಗ್ರೀನ್ ಏನಿದೆ ಅದನ್ನು ಆಫ್ ಮಾಡಿ, ಆಮೇಲೆ ಓಕೆ ಮೇಲೆ ಕ್ಲಿಕ್ ಮಾಡಿ. That's it. So ಇದು ರೋಮಿಂಗ್ ಅಂತೂ ಇದರಲ್ಲಿ ಆಟೋಮೆಟಿಕ್ಲಿ ಆಫೇ ಇರುತ್ತೆ, ಅದು ಆಫ್ ಆನ್ ಆನ್ ಇರೋದಿಲ್ಲ ಇದರಲ್ಲಿ ಯಾವುದರಲ್ಲಿ. So that i that is fine. So ಇದರಲ್ಲಿ ಮಾತ್ರ ನೀವೇನಿದೆ ಇದನ್ನು ಎಲ್ಲ ಆಫ್ ಮಾಡ್ಕೊಳ್ಳಿ. ಸೊ ಇದನ್ನು ಆಫ್ ಮಾಡೋದ್ರಿಂದ ಏನಾಗುತ್ತೆ ಅಂದರೆ ನಿಮಗೆ ಯಾವಾಗ ಬೇಕು ಅದನ್ನು ನೀವು ಡೌನ್ಲೋಡ್ ಆಗಿ ಮಾಡಬೇಕು ಅಂತಂದರೆ ಜಸ್ಟ್ ನೀವು ಅದರ ಮೇಲೆ ಕ್ಲಿಕ್ ಮಾಡಾದಮೇಲೇ, ಅಂದರೆ ಯಾರಾದರೂ ಕಳಿಸಿರ್ತಾರೆ ನಿಮಗೆ ಫೋಟೋ ಅಥವಾ ಇಮೇಜ್ ಅಥವಾ ವಿಡಿಯೋ ಅಥವಾ ಇನ್ನಿತರ ಡಾಕ್ಯುಮೆಂಟ್ಸ್ ಏನೇ ಆಗಿರಲಿ, ಸೊ ಅದರ ಮೇಲೆ ನೀವು ನೀವಾಗಿ ಖುದ್ದಾಗಿ ನೀವು ಕ್ಲಿಕ್ ಮಾಡೋವರೆಗೂ ಅದು ಡೌನ್ಲೋಡ್ ಆಗೋದಿಲ್ಲ, ರೈಟ್? ಸೊ ಹಾಗಾಗಿ ಇದರಿಂದ ನಿಮಗೆ ನಿಮ್ಮ ಡೇಟಾ ಮತ್ತು ಸ್ಟೋರೇಜ್ ಕೂಡ ಸೇವ್ ಆಗುತ್ತೆ. ಆ್ಯಂಡ್ ನೀವು ಇಂದ ಒಂದು ಮಾಲ್ವೇರ್ ಸ್ಕ್ಯಾಮ್ಗಳಿಂದ ಕೂಡ ನೀವು ಏನು ಇದರಲ್ಲಿ ಸೇವ್ ಆಗ್ಬೋದು. ಸೊ ಅದಕ್ಕೋಸ್ಕರ ಈ ರೀತಿಯಾಗಿ ನೀವು ಇದನ್ನು ಆಫ್ನ ಮಾಡ್ಬೋದು ಗೈಸ್. ಓಕೆ, I hope ಒಂದು ಚಿಕ್ಕ ಒಂದು ಇನ್ಫಾರ್ಮೇಷನ್ ನಿಮಗೆ ಇಷ್ಟ ಆಗಿದೆ ಅನ್ಕೋತೀನಿ. ಇಷ್ಟ ಆಗಿದೆ hit the like button, share the video, subscribe to the channel. ಮತ್ತೆ ಒಂದು ಯೂಸ್ಫುಲ್ ರೀತಿಯಲ್ಲಿ ಟೇಕ್ ಕೇರ್, ಬಾಯ್.